ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಮಕ್ಕಳಿಗೆ ಯಾವ್ದಾದ್ರು ಒಂದು ಹೇರ್ ಕೇರ್ ಪ್ರಾಡಕ್ಟ್ನ ತೋರಿಸಿ ಅಥವಾ ಮಕ್ಕಳಿಗೆ ಯಾವ್ದಾದ್ರು ಒಂದು ಒಳ್ಳೆ ಹೇರ್ ಪ್ಯಾಕ್ನ ಹೇಳಿ, ಶಾಂಪೂ ಹೇಳಿ ಅಂತ ಕೇಳ್ತಾ ಇದ್ರಿ. ಶಾಂಪೂ ಕೂಡ ಪ್ರೊಸೆಸಿಂಗಲ್ಲಿ ಇದೆ. ಆದರೆ ಮೊದಲಿಗೆ ನಾನು ಈ ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ, Shikakai hair pack. ಸ್ನೇಹಿತರೆ, ಇದಕ್ಕೆ ಎಲ್ಲ ಒಂದು ಹರ್ಬ್ಸು, ನಮ್ಮ ತಲೆ ಕೂದಲಿನ ಬೆಳವಣಿಗೆ ಇರ್ಬೋದು, ಯಾವೆಲ್ಲ ಹರ್ಬ್ಸು ಉಪಯೋಗ ಆಗುತ್ತೋ ಅದೆಲ್ಲನೂ ಹಾಕಿದ್ದೀವಿ. ನಿಮಗೆ ತಲೆಯಲ್ಲಿ ಹೊಟ್ಟಿರ್ಬೋದು, ಹೇನಿನ ಸಮಸ್ಯೆ ಇರ್ಬೋದು, ಡ್ಯಾಂಡ್ರಫ್ ಸಮಸ್ಯೆ ಇರ್ಬೋದು, ಜೊತೆಗೆ ಹೇರ್ ಫಾಲು ಮತ್ತು ಈ ಥರ ಗ್ಯಾಪ್ ಇರುವಂಥದ್ದು, ಜೊತೆಗೆ ಬೋಳು ತಲೆ ಅಂತೀವಲ್ಲ, ಸೈಡಲ್ಲಿ ಕೂದಲು ಇರಲ್ಲ ಅಥವಾ ಕೂದಲು ಇರೋದೆಲ್ಲ ಉದುರೋಗಿರುತ್ತೆ, ಅಂಥವರಿಗೆಲ್ಲ ಇದು ತುಂಬ ಮಿರಾಕಲ್ ಆಗಿ ವರ್ಕ್ ಆಗುತ್ತೆ. ಎಲ್ಲ ಒಂದು ನ್ಯಾಚುರಲ್ ಹರ್ಬ್ಸನ್ನು ಮಾಡಿ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ನಾನು ಇದನ್ನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ Shikakai ಪುಡಿನ ಒಂದು 5 ನಿಮಿಷ ನೀರಲ್ಲಿ ನೆನೆಸಿಟ್ಬಿಟ್ಟು ತಲೆಗೆ ಹೇರ್ ಪ್ಯಾಕ್ ಥರ ಮೆಹಂದಿ ಎಲ್ಲ ಹೇಗೆ ಹಚ್ಕೋತೀವಿ ಅದೇ ಥರ ಹಚ್ಬಿಟ್ಟು 5 ನಿಮಿಷ ಬಿಟ್ಟು ವಾಶ್ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. 1 ಅಥವಾ 2 ವಾಷಿಂಗಲ್ಲಿ ನಿಮಗೆ ಗೊತ್ತಾಗುತ್ತೆ, ಕೂದಲು ತುಂಬ ಸಾಫ್ಟಾಗಿ ಸಿಲ್ಕಿ ಆಗಿರುತ್ತೆ. ಜೊತೆಗೆ ಹೇನು ಸಮಸ್ಯೆ, ತುಂಬ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ತಲೆಯಲ್ಲಿ ಹೇನಿರುತ್ತೆ ಅಂಥವ್ರಿಗೆಲ್ಲ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ದಾಸವಾಳ ಹೂವು, ಹಾಗೆ Shikakai, ರೀಟಾ ಅಂದರೆ ನಮ್ಮೂರ ಕಡೆ ಎಲ್ಲ ಹಳ್ಳಿ ಕಡೆ ಹೇಳ್ತಾರೆ ರೀಟಾ ಅಂತ, ಇಲ್ಲಿ ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ. ಜೊತೆಗೆ ರೋಸ್ಮೆರಿ ಪೆಟಲ್ಸು ಎಲ್ಲನೂ ಹಾಕಿ ಮಾಡಿರುವಂಥದ್ದು. ಪ್ರತಿಯೊಂದು ಕೂಡ ನಮ್ಮ ಕೂದಲಿಗೆ ಉಪಯೋಗವಾಗುವಂಥ ಐಟಮ್ಸ್ನ ಹಾಕಿ ಮಾಡಿರುವಂಥದ್ದು ನೋಡಿ. ಈ ಥರ ಇದನ್ನು ನಿಮ್ಮ ಹೇರ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ, 2 ಸ್ಪೂನು 3 ಸ್ಪೂನು, ಹೇರ್ ಲೆಂತ್ ಜಾಸ್ತಿ ಇದ್ದರೆ 3 ಸ್ಪೂನ್ ತೊಗೊಳ್ಳಿ, ಹೇರ್ ಲೆಂತ್ ಕಮ್ಮಿ ಇದ್ದರೆ 2, 2.5 ಸ್ಪೂನ್ ತೊಗೊಳ್ಳಿ. ಇದನ್ನು ಮೊಸರಲ್ಲಿ ಕಲಸಿನೂ ಹಾಕೋಬೋದು, ಅಥವಾ ರೋಸ್ ವಾಟ್ರಲ್ಲಿ ಕಲಸಿ ಹಾಕ್ಬೋದು, ಅಥವಾ ಅಲೋವೆರಾ ಜೆಲ್ಲಲ್ಲಿ ಮಿಕ್ಸ್ ಮಾಡಿ ಹಾಕೋಬೋದು. ನಿಮ್ಗೆ ಇದು ಯಾವುದೂ ಬೇಡ ಅಂದರೆ ಪ್ಲೇನ್ ನೀರು, ಅಂದರೆ ನಾವು ಕುಡಿಯೋ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಕೂಡ ಹಚ್ಕೋಬೋದು. ಇವತ್ತು ನಾನು ಸ್ವಲ್ಪ ಮೊಸರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಕೂಡ ಮಿಕ್ಸ್ ಮಾಡಿಕೊಂಡು ಹೇಗೆ ಈ ಹೇರ್ ಪ್ಯಾಕ್ನ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದನ್ನು ನೀವು ಒಂದು 5 ನಿಮಿಷ ಮಿಕ್ಸ್ ಮಾಡಿ ಬಿಟ್ಬಿಡಬೇಕು. 5 ನಿಮಿಷ ಬಿಟ್ಟರೆ ಇದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ನಂತರ ಇದನ್ನು ನೀವು ಮೆಹಂದಿ ಹೇಗೆ ಯೂಸ್ ಮಾಡ್ತೀರಾ ಅದೇ ಥರ, ಅಥವಾ ಯಾವ್ದಾದ್ರು ಹೇರ್ ಪ್ಯಾಕ್ ಹಾಕಬೇಕಂದ್ರೆ ಯಾವ ರೀತಿ ಹಾಕ್ತೀರಾ ಅದೇ ರೀತಿಯಲ್ಲಿ ಅಪ್ಲೈ ಮಾಡಿಬಿಟ್ಟು ಒಂದು 5 ನಿಮಿಷ ಅಥವಾ 10 ನಿಮಿಷ, ನಿಮ್ಮಿಂದ ಸಾಧ್ಯ ಆದರೆ 10 ನಿಮಿಷ ಬಿಟ್ಬಿಟ್ಟು ನಂತರ ವಾಶ್ ಮಾಡಿ. ಪ್ಲೇನ್ ವಾಟ್ರಲ್ಲಿ ವಾಶ್ ಮಾಡಿದ್ರೆ ಆಯಿತು. ಯಾವುದೇ ಥರ ಶಾಂಪು ಹಾಕೋ ಅವಶ್ಯಕತೆಯೂ ಇರಲ್ಲ, ಯಾಕಂದರೆ ಇದರಲ್ಲಿ Shikakai, ರೀಟಾ ಎಲ್ಲ ಯೂಸ್ ಮಾಡಿರೋದ್ರಿಂದ ನ್ಯಾಚುರಲ್ ಶಾಂಪು ಥರನೇ ವರ್ಕ್ ಆಗುತ್ತೆ. ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ಟ್ರೈ ಮಾಡಿ ನೋಡಿ. ಹಾಗೆ ಇದನ್ನು ಆರ್ಡ್ರ್ ಮಾಡೋದಕ್ಕೆ ಸ್ಕ್ರೀನಲ್ಲಿ ತೋರಿಸಿರುವಂಥ 9632674133 ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ಡೀಟೇಲ್ಸ್ ಕಳಿಸ್ತೀನಿ. ಹಾಗೆ ಇದನ್ನು ಯಾರೆಲ್ಲ ಯೂಸ್ ಮಾಡ್ಬೋದು ಅಂತ ಕೇಳಿದರೆ ಮಕ್ಕಳಿಂದ ಮುದುಕರವರೆಗೂ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಯಾವ ಒಂದು 3.5-4 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಹೇನಿನ ಸಮಸ್ಯೆ ಇರುತ್ತಲ್ವ ಅಂಥವರಿಗೆ. ನಿಮಗೆ ಇಲ್ಲ ತುಂಬ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ ಅಥವಾ ಅಷ್ಟು ಚಿಕ್ಕ ಮಕ್ಕಳಿಗೆ ಬೇಡ ಅಂದರೆ 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಹಾಗೆ ಹೆಂಗಸರು, ಗಂಡಸರು, ಮುದುಕರು, ಮುದುಕಿರು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಎಲ್ಲನೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂಥದ್ದು. ಈ ಹೇರ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಕಮ್ಮಿ ಆಗುತ್ತೆ, ಹೇನಿನ ಸಮಸ್ಯೆ ಕಮ್ಮಿ ಆಗುತ್ತೆ, ಜೊತೆಗೆ ಬೋಳು ತಲೆ ಅಲ್ಲಲ್ಲಿ ಪ್ಯಾಚ್ ವರ್ಕ್ ಥರ ಇರುತ್ತಲ್ಲ ಅದೆಲ್ಲನೂ ಕಮ್ಮಿ ಆಗುತ್ತೆ. ನೋಡಿ, ನನ್ನ ಮಗಳಿಗೆ ನಾನು ಇದನ್ನು ಹಚ್ಚಿದ್ದೀನಿ. ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಹಚ್ಚಿರೋದು, ನನ್ನ ವಿಡಿಯೋ ಸರಿಯಾಗಿ ಬಂದಿಲ್ಲ, ಅದಕ್ಕೆ ಅದನ್ನು ಹಾಕಿಲ್ಲ. ನೋಡಿ, ಈ ರೀತಿಯಲ್ಲಿ ನನ್ನ ಮಗಳಿಗೆ ಹೇರ್ ಪ್ಯಾಕ್ನ ಅಪ್ಲೈ ಮಾಡಿದಾಗಿದೆ. ಹಾಗೆ ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲವನ್ನು ಮಿಸ್ ಮಾಡದಿರ ನೋಡ್ಬೋದು. ನಮ್ಮಲ್ಲಿ ಯಾವೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಎಲ್ಲ ಡೀಟೇಲ್ಸ್ ಕಳಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.